ಹಲೋ
ಸರ್ ನಮಸ್ಕಾರ, ಶುಭ ಮಧ್ಯಾಹ್ನ ಸರ್.
ಸರ್ ಸರ್ ನಮಸ್ತೆ, ನಾನು ಸಾಹೇಬ್ರ ಪಿ ಎ ಇದ್ದೀನಿ ಸರ್.
ಸರ್, ನಮ್ಗೆ ಸಾಹೇಬ್ರು ಬೇಕಾಗಿತ್ತು, ಕರೆನೇ ಸ್ವೀಕರಿಸ್ತಾ ಇಲ್ಲ. ಐದು ದಿವಸದಿಂದ ಕರೆ ಮಾಡ್ತಾ ಇದ್ದೀವಿ ನಾವು. ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ರಾಜ್ಯಾಧ್ಯಕ್ಷ ಪ್ರಸನ್ನ ಕುಮಾರ್ ಸ್ವಾಮಿ ಅಂತ.
Yes sir.
ಏನೂ ಇಲ್ಲ ಸರ್, ನಮ್ದೊಂದು ಸಮಸ್ಯೆ ಏನಪ್ಪಾ ಅಂದ್ರೆ ಈ ಮದ್ಯಪಾನ ಇದೆಯಲ್ಲ, ಈ ಮದ್ಯಪಾನ ಬಾಟ್ಲ್ಗಳ ಮೇಲೆಲ್ಲನೂ ಬೇರೆ ಭಾಷೆನ ಹಾಕೊಂಡಿದ್ದಾರೆ ಸರ್.
ಹ್ಞೂ ಸರ್.
ಅದು ಕರ್ನಾಟಕದಲ್ಲೇ ಉತ್ಪತ್ತಿ ಆಗೋದು, ಕರ್ನಾಟಕದಲ್ಲೇ ಮಾರಾಟ ಆಗೋದು.
ಓಕೆ ಸರ್. ಹ್ಞೂ ಸರ್.
ಅವ್ರು ಕನ್ನಡ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ, ಅದೇ ಆಯುಕ್ತರ ಕಡೆಯಿಂದ ಆದೇಶ ಬರಬೇಕು, ನಾವು ನೇರವಾಗಿ ಮಾಡೋಕ್ಕಾಗಲ್ಲ ಅಂತೇಳಿ ಉತ್ತರ ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ.
ಆಮೇಲೆ ಸಚಿವರಿಗೆ ಕರೆ ಮಾಡಿದ್ವಿ, ಸಚಿವರು ಕಾರ್ಯದರ್ಶಿ ತಕೊಂಡು ಈ ಸಂಖ್ಯೆ ಕೊಟ್ಟರು ನಮಗೆ ಮೂರು ದಿವಸದಿಂದ, ಇವ್ರ ಗಮನಕ್ಕೆ ತನ್ನಿ ಅಂತ ಈ ನಾವು ಈ ಸಂಖ್ಯೆಗೆ.
ಹೌದು ಸರ್.
ಅದಕ್ಕೆ ಸರ್ ತಾವು ಅವ್ರಿಗೆ ಏನಾದರೂ ಮಾಹಿತಿ ಕೊಟ್ಟರೆ ಅವ್ರು ಕನ್ನಡ ಮಾಡ್ತಾರಂತ ನೋಡಿ ಸರ್. ಕರ್ನಾಟಕದಲ್ಲಿ ಉತ್ಪತ್ತಿ ಆಗಿದ್ದಂಥ ವಸ್ತು ಮೇಲೆ ಕನ್ನಡ ಇಲ್ಲ.
ಸರ್, ಸಾಹೇಬ್ ಸಾಹೇಬ್ರ ಗಮನಕ್ಕೆ ತರ್ತೀವಿ ಸರ್ ಅದನ್ನು.
ಮಾಡಿ ಸರ್, ಸಾಹೇಬ್ರ ಕರೆನೇ ಸ್ವೀಕರಿಸಲ್ಲ, ನಾವು ಸಮಸ್ಯೆ ಯಾಕೆ ಸರ್ ಹೇಳ್ಕೊಳ್ಳೋದು?
ಸರ್, ಸಾಹೇಬ್ರ ಗಮನಕ್ಕೆ ತರ್ತೀವಿ. ಸಾಹೇಬ್ರು ಇವತ್ತು ರಜೆ ಇದ್ದಾರೆ, ಅವರು ಬಂದ ತಕ್ಷಣ ಗಮನಕ್ಕೆ ತರ್ತೀವಿ ಸರ್.
ಹಾಂ ಮಾಡಿ ಸರ್ ದಯವಿಟ್ಟು. ಇದು ಕರ್ನಾಟಕದಲ್ಲೇ ನಮ್ಗೆ ಅವಮಾನ ಆಗ್ತಾ ಇದೆ, ನಮ್ಮವರೇ ಕುಡಿದು ಹಾಳಾಗ್ತಾ ಇದ್ದಾರೆ, ಕನ್ನಡ ಆದ್ರೂ ನೋಡ್ಕೊಂಡು ಕುಡೀಲಿ ಅಂತ
ಆಗಲಿ ಸರ್, ಗಮನಕ್ಕೆ ತರ್ತೀವಿ ಸರ್ ಸಾಹೇಬ್ರಿಗೆ.
ನೋಡಿ ಸರ್. ಹಾಂ, ನಾವು ಪತ್ರನೂ ಬರ್ದಿದ್ದೀವಿ ಸರ್.
ಹೌದಾ, ಸರಿ ಸರ್. ಗ ನೋಡ್ತಾರೆ ಸರ್.
ಸರ್ ತಮ್ಮ ಹೆಸರು ತಮ್ಮ ಹೆಸರು?
ಸರ್, ನಾನು ಶ್ರೀಕಂಠ ಅಂತ ಸಾಹೇಬ್ರಿಗೆ ಪಿ ಎ ಆಗಿದ್ದೀನಿ ಸರ್ ನಾನು.
ಧನ್ಯವಾದಗಳು ಸರ್. ನೀವು ಮನ್ಸಿಟ್ರೆ ಆಗುತ್ತೆ, ಅವ್ರ ಗಮನಕ್ಕೆ ತನ್ನಿ ಸರ್, ಅವ್ರಿಗೆ ವ್ಯವಹಾರ ಜಾಸ್ತಿ ಇರುತ್ತೆ.
ಖಂಡಿತವಾಗ್ಲೂ ಗಮನಕ್ಕೆ ಗಮನಕ್ಕೆ ತರ್ತೀವಿ ಸರ್, ಖಂಡಿತವಾಗ್ಲೂ ಗಮನಕ್ಕೆ ತರ್ತೀವಿ ಸಾಹೇಬ್ರಿಗೆ.
ನಾಲ್ಕು ದಿವಸ ಆದ್ಮೇಲೆ ಕರೆ ಮಾಡ್ಬೋದಾ ಸರ್ ನಿಮಗೆ? ಒಂದು ಐದು
ಮಾಡಿ ಸರ್, ಖಂಡಿತ ಮಾಡಿ, ಖಂಡಿತ ಮಾಡಿ.
ಸಂಖ್ಯೆಗೆ ಮಾಡ್ತೀನಿ ಸರ್.
ಮಾಡಿ ಸರ್.
ನಮಸ್ತೆ ನಮಸ್ತೆ ಸರ್, ಶುಭ ಮಧ್ಯಾಹ್ನ.
ನಮಸ್ಕಾರ.
ಊಟ ಆಯ್ತಾ ಸರ್? ಊಟ
ಊಟ ಆಯಿತು ಸರ್, ತಮ್ಮದು?
ಮಾಡ್ತಾ ಇದ್ದೀವಿ ಸರ್, ಜ್ಞಾಪಕಕ್ಕೆ ಬಂತು ಕರೆ ಮಾಡಿದ್ವಿ.
ಮಾಡಿ ಮಾಡಿ ಸರ್, ಊಟ ಮಾಡಿ ಫಸ್ಟು.
ಆಯ್ತು ಸರ್, ನಮಸ್ತೆ ಸರ್.
ನಮಸ್ಕಾರ.